ಏನು ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಶಿಪ್ಪು, ಆಮೇಲೆ ರಿಲೇಷನ್ಶಿಪ್ಪು ಎಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿರ್ತಾರೆ. ತುಂಬ ಚೆನ್ನಾಗಿದ್ದವರು ಇದ್ದಕ್ಕಿದ್ದ ಹಾಗೆ ಅವ್ರದ್ದು ರಿಲೇಷನ್ಶಿಪ್ ಕಟ್ಟಾಗ್ಬಿಡುತ್ತೆ, ಇಲ್ಲ ಫ್ರೆಂಡ್ಶಿಪ್ ಕಟ್ಟಾಗ್ಬಿಡುತ್ತೆ. ಯಾಕೆ ಹೀಗಾಗುತ್ತೆ?
ಓಕೆ, ಇದರಲ್ಲಿ ಎರಡು ಥರ ತೊಗೋಬೋದು. ಈಗ ಎಲ್ಲರೂ ಹೇಳ್ತಾರೆ, ಕೆಲವೊಂದು ವಿಷಯ ನಮಗೆ ಗೊತ್ತಿಲ್ಲದಿದ್ದು ದೇವ್ರಿಗೆ ಗೊತ್ತಾಗ್ತಿರತ್ತೆ.
ಹೌದು.
ನಮ್ಮ ಬೆನ್ನಿಂದೆ ಅವ್ರು ಏನು, ಇವಾಗ ನಾನು ನೀವು ಮಾತಾಡ್ತಿರೋದು ಒಳ್ಳೆ ಥರ ಇದೆಯೋ ಕೆಟ್ಟ, ಇವಾಗ ನಾನು ಏನು ಮಾತಾಡ್ತಿದ್ದೀನಿ ಅಷ್ಟೇ ನಿಮಗೆ ಗೊತ್ತು, ಮನಸ್ಸಲ್ಲಿ ಏನಿದೆ ನಿಮಗೆ ಗೊತ್ತಾಗಲ್ಲ, ದೇವ್ರಿಗೆ ಗೊತ್ತಾಗ್ತಿರತ್ತೆ.
ಹಾಂ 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 ಇಲ್ಲ, ಹೌದು.
ನಾನು ಅಂದ್ಕೊಳ್ಳಿ ನಿಮಗೆ ಮುಂದೆ ಚೆನ್ನಾಗಿ ಮಾತಾಡ್ತೀನಿ, ಹಿಂದೆ ಹೋಗಿ ಬೇರೆ ಏನೋ ನಿಮ್ಮ ಬಗ್ಗೆ ಮಸ್ಲತ್ ಮಾಡ್ತಾ ಇರ್ತೀನಿ ಅಂದ್ಕೊಳ್ಳಿ, ಬಟ್ ನಿಮ್ಮ ಮನಸ್ಸಲ್ಲಿ ಏನೂ ಕೆಟ್ಟದಿರಲ್ಲ.
ಹಾಂ ಹ್ಞೂ
ಅದು ಕಟ್ಟಾದರೆ ಒಳ್ಳೇದಲ್ಲ.
ಹೌದು.
ಓಕೆ, ಒಂದು.
ಹ್ಞೂ
ಇನ್ನೊಂದು ಉಲ್ಟನೂ ಆಗ್ಬೋದು ಅಲ್ವಾ? ನನ್ನ ಮನಸ್ಸಿನಲ್ಲೇ ಚೆನ್ನಾಗಿಲ್ಲ, ಅವ್ರು ಏನೋ ಮೇಲ್ ಬಿದ್ದು ಒಳ್ಳೇದು ಮಾಡ್ತಿದ್ದಾರೆ ಅಂದ್ಕೊಳ್ಳಿ, ಅದನ್ನು ದೇವ್ರು ಕಟ್ ಮಾಡಿಬಿಡ್ತಾರೆ, ಎನರ್ಜಿ ಮ್ಯಾಚ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಇದಿನ್ನೊಂದು ಋಣ ಅಂತ ತಗೊಂಡ್ರು ನಾವು ಎಷ್ಟು ದಿನ ಯಾರ ಜೊತೆ ಇರಬೇಕೋ ಅಷ್ಟೆ, ಆಯಿತಾ? ಈಗ ಒಂದು ತಿಳ್ಕೊಬೋದು, ನಮ್ಗನ್ಸೋದು ಹೋಗ್ಲಿ ಬಿಡು, ನಾವು ಒಳ್ಳೆಯವರು, ಅದಕ್ಕೆ ಅವ್ರು ದೂರ ಆಗ್ಬಿಟ್ರು, ಸದ್ಯ ದೇವ್ರು ಅಂದಿದ ತಕ್ಷಣ ನಮಗೆ ನಮ್ಮ ಅಭಿಪ್ರಾಯ ಯಾವಾಗಲೂ ನಾವೇ ಒಳ್ಳೆಯವರು ಅಂತ.
ಹೌದು.
ಆದರೆ ಹೇಗೆ ಇದನ್ನು ಕಂಡುಹಿಡಿಯೋದಂದರೆ, ಒಬ್ಬರು ಇಬ್ಬರು ಫ್ರೆಂಡ್ ಇದ್ದಾಗ ನಿಮ್ಮನ್ನ ಜೊತೆ ನಾನು ಕಟ್ಟಾಗ್ಬಿಟ್ರೆ, ನನ್ನ ಜೊತೆ ಕಟ್ಟಾದರೆ ನೆಕ್ಸ್ಟು ನಮ್ಮ ಜೀವನದಲ್ಲಿ ಏನಾಗುತ್ತೆ ಅಂತ ಅಬ್ಸರ್ವ್ ಮಾಡಬೇಕು.
ಹ್ಞೂ
ಈಗ ನನ್ನ ಫ್ರೆಂಡ್ಶಿಪ್ ಕಟ್ಟಾಗಿದ ತಕ್ಷಣ ನನಗೆ ಕೆಟ್ಟದ್ದಾಗ್ತಾ ಹೋಗುತ್ತೆ ಅಂದ್ಕೊಳ್ಳಿ. ಒಬ್ಬರು ಫ್ರೆಂಡ್ಶಿಪ್ ಏನೋ ನೆಗೆಟಿವ್ ಆಗಿ ಸಣ್ಣ ಪುಟ್ಟದ್ದು, ಅವ್ರು ನಮ್ಮ ಜೀವನದಲ್ಲಿ ಇರೋವರೆಗೂ ನಾವು ಸ್ವಲ್ಪ ಪಾಸಿಟಿವ್ ಆಗಿದ್ದರೆ ನಮ್ಮ ಪುಣ್ಯದ ಬ್ಯಾಗೇಜ್ ಮುಗೀತು, ನಮ್ಮ ಪುಣ್ಯದ ಕೂಡ ಒಡೀತು ಅಂತ.
ಹಾಂ ಹೌದು. ಹ್ಞೂ
ಅಷ್ಟೇ ಪುಣ್ಯ ಇದ್ದಿದ್ದು ಅಂಥವ್ರ ಜೊತೆ ಇರೋಕ್ಕೆ.
ಹ್ಞೂ
ಅದೇ ಏನಾದರೂ ಕೆಟ್ಟದಾಗ್ತಾ ಹೋಯ್ತಂದರೆ ನಮ್ಮ ಪುಣ್ಯದ ಕೂಡ ಹೋಯ್ತು,
ಹ್ಞೂ
ಪಾಪದ ಕೂಡ ಹೋಯ್ತು, ಸಾರಿ ಪಾಪ ಮುಗಿದೋಯ್ತು.
ಹಾಂ ಪಾಪ.
ಅದಕ್ಕೆ ಇನ್ನು ಒಳ್ಳೇದಾಗ್ತಾ ಆ ಕರ್ಮನ ತೀರಿಸ್ಬಿಟ್ಟು ಅವ್ರ ಜೊತೆ ಇಟ್ಕೊಂಡು ಇನ್ನು ಒಳ್ಳೇದಾಗ್ತಾ ಹೋಗುತ್ತೆ.
ಹ್ಞೂ
ನಮಗೆ ಬ್ಲಾಕೇಜಸ್ ಇರುತ್ತೆ ಅವ್ರ ಜೊತೆ ಇದ್ದಾಗ, ಏನೋ ಕರ್ಮ ಇರುತ್ತೆ ತೀರಿಸೋದು.
ಹಾಂ.
ನಾವು ಹೇಳುವ ಏನು ಋಣ ತಿಂದಿದ್ವೋ. ಈ ಋಣ ಅಂದರೆ ಏನಲ್ವಾ? ಈಗ ಋಣ ತೀರ್ತು ಅಂತ ದುಡ್ಡು ಕೊಟ್ಬಿಡ್ತೀವಿ, ಅಥವಾ ಅವ್ರ ಋಣ ನಮ್ಮ ಮೇಲಿದೆಯಾ, ನಮ್ಮ ಋಣ ಅವ್ರ ಮೇಲಿದೆಯಾ ಅಂತ ಹೇಗೆ ಗೊತ್ತಾಗುತ್ತಲ್ವಾ? ಸೊ ಈ ಥರ ಇದ್ದಾಗ ಈ ಫ್ರೆಂಡ್ಶಿಪ್ ಕಟ್ಟಾಯಿತು ಅಂದರೆ ನಾವು ಅದ್ರ ಬಗ್ಗೆ ಒಂದು ಸಣ್ಣ ಗಮನ ಕೊಡಬೇಕು. ಸೊ ಇದು ಗೊತ್ತಾಗಬೇಕಂತಾನೇ ಈ ವರ್ಕ್ಶಾಪ್ ಇರೋದು. ನಾವೇನು ಗೊತ್ತಾ, ಈ ವರ್ಕ್ಶಾಪ್ ಯಾಕೆ ತನು ಮಾಡೋದು, ಇದರಿಂದ ಏನು ಪ್ರಯೋಜನ ಅಂತ ಎಷ್ಟೊಂದು ಜನ ಕೇಳಿದಾಗ ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದೆ, ಇದರಿಂದ ಇಷ್ಟೆಲ್ಲ ಒಳ್ಳೆಯದಾಗುತ್ತೆ ಅಂತ. But they never use to understand, because ಅವ್ರಿಗೆ ಈ ಎನರ್ಜಿ ಏನು, ಈ ಎಲೆಕ್ಟ್ರಿಸಿಟಿ ಏನು ಅದರದ್ದು ಎನರ್ಜಿ ಇದೆ ಅಂದರೆ we don't understand. ಆದರೆ ಆ ಎನರ್ಜಿ ಕೊಟ್ಟಾಗ ಏನೇನು ವರ್ಕ್ ಆಗುತ್ತೆ, ಈಗ ಟಿ ವಿ ಆನ್ ಮಾಡೋಕ್ಕೆ ಬೇಕು, ಲೈಟ್ ಆನ್ ಮಾಡೋಕ್ಕೆ ಬೇಕು ಎಲೆಕ್ಟ್ರಿಸಿಟಿ ಅಂತ ಹೇಳಿದಾಗ ಅವರಿಗೆ ಅರ್ಥ ಆಗ್ತಾ ಹೋಯಿತು. ಸೊ ಈ ಥರ ನಾವು ರಿಲೇಷನ್ಶಿಪ್ನ ಫ್ರೆಂಡ್ಶಿಪ್ ಕಟ್ಟಾದಾಗ ಬೇಜಾರು ಮಾಡ್ಕೋಬೇಕಾ? ಹೌದು, ಕೆಲವು ಸರ್ತಿ. ಯಾಕೆ ಗೊತ್ತಾ, ಕೆಲವ್ರು ನಮ್ಮಿಂದ ಬಿಟ್ಟೋದಾಗ ನಮ್ಮ ಎನರ್ಜಿ ಫೀಲ್ಡ್ ಚೇಂಜ್ ಆಗುತ್ತೆ. ಅಸ್ಯೂಮ್ ಈಗ ಯಾರೋ ಒಳ್ಳೆ ಒಂದು ಎನರ್ಜೆಟಿಕ್ ಇರೋರನ್ನ ನಾವು ಕಳ್ಕೊಂಡ್ಬಿಟ್ಟು ಅಂದ್ಕೊಳ್ಳಿ, ನಮ್ಮ ಲೈಫಲ್ಲಿ ಬೇಕಾದರೆ ಅಬ್ಸರ್ವ್ ಮಾಡಿ, ಇದೆಲ್ಲ ನಮ್ಮ ಔರಾ ಚೆಕಿಂಗ್, ನಮ್ಮ ಎನರ್ಜಿ ಲೆವೆಲ್ ಹೇಗಿದೆ ಅಂತ ಹೇಗೆ ಚೆಕ್ ಮಾಡೋದು ಮೇಡಮ್? ನೀವು ಮಾತ್ರ ಇಷ್ಟೆಲ್ಲ ಇಟ್ಕೊಂಡಿದ್ದೀರಾ, ನೀವು ರೇಖಿ ಮಾಡೋದ್ರಿಂದ ನಿಮಗೆ ಗೊತ್ತಾಗ್ಬೋದು, ನೀವು ಸ್ಪಿರಿಚುವಲಿ ಇವಾಲ್ವ್ ಆಗಿದ್ದರೆ ಗೊತ್ತಾಗ್ಬೋದು. ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ನನಗೂ ಏನೂ ತುಂಬ ಗೊತ್ತಿದೆ ಅಂತಿಲ್ಲ. ಈ ತುಂಬ ಗೊತ್ತಿದೆ ಅಂತ ನಾನು ಯಾವತ್ತೂ ಅಂದ್ಕೊಳ್ಳೋದು ಇಲ್ಲ, ಅಂದ್ಕೊಂಡೂ ಇಲ್ಲ. ಇನ್ನೊಂದು ಬಟ್ ಎಕ್ಸಾಂಪಲ್ ಹೇಳ್ತೀನಿ, I am blissful and blissful always. ಯಾಕಂದರೆ ಬ್ಲೆಸ್ಫುಲ್ ಅಂದರೆ ಇದೊಂದು ದೊಡ್ಡ ಒಂದು ಖುಷಿ ವಿಷಯ, ಬ್ಲೆಸ್ಸಿಂಗ್ಸ್ ನನಗೆ ಆಶೀರ್ವಾದ ಅಂದ್ಕೊಳ್ತೀನಿ. ಯಾಕಂದರೆ ಕೆಲವೊಂದು ಸರ್ತಿ ನಾವು ಕೊಡೋ ಸಜೆಷನ್ನು ಜೀವನದಲ್ಲಿ ಎಲ್ರಿಗೂ ಯಾವುದೋ ನೋವಲ್ಲಿರ್ತಾರೆ, ಆ ನೋವಿಂದ ಹೊರಗಡೆ ಬಂದರು ಅಂದರೆ ಅದು ಖುಷಿ ಅಲ್ವಾ? ಈಗ ನಾವು ಆಲ್ಮೋಸ್ಟ್ ಬೇರೆಯವ್ರಿಗೆ ಏನಾದರೂ ನೋವು ಮಾಡಬೇಕಂದ್ರೆ ಚಿಟ್ಕಿ ಹೊಡೆಯೋ ಅಷ್ಟರಲ್ಲಿ ಮುಗಿಸ್ಬಿಡ್ಬೋದು ಆ ಕೆಲಸನ ಅಲ್ವಾ? ಒಂದೇ ಒಂದು ಟಾಂಟ್ ಮಾಡಿದ್ರೆ ಸಾಕು, ಅವ್ರ ಇಡೀ ಖುಷಿ ಮುಗಿದೋಯ್ತು. ಹಾಗೆ ಆ ನೋವಲ್ಲಿರೋರನ್ನ ಈಚೆ ಕರ್ಕೊಂಡು ಬರೋದು it is not a easy task, it is gifted ಅನ್ಕೋತೀನಿ. ಆದರೆ ಆ ಕೆಲಸ ನಾನು ಮಾಡೋಕ್ಕಾಗಲ್ಲ. ಯಾಕಂತ ಹೇಳ್ತೀನಿ ನೋಡಿ, ಆಮ ಜಸ್ಟ್ ಪೆನ್. ಪೆನ್ ಯಾವುದಾದ್ರೂ ಕೈ ಇಟ್ಕೊಂಡು ಬರೆದ್ರೆ ಅಲ್ವಾ ಅದು ಬರೆಯೋಕ್ಕಾಗೋದು. ಪೆನ್ನಿಗೆ ಯಾವತ್ತಾದರೂ ಕೆಪಾಸಿಟಿ ಇದೆಯಾ ಅದೇ ಎದ್ದು ಬಿಟ್ಟು ಬರೆಯೋಕ್ಕೆ? ಇಲ್ಲ ಅಲ್ವಾ? ಅದೇ ರೀತಿ ನೀವೆಲ್ಲ ಇವಾಗ ಹೇಳ್ತಾ ಇದ್ದೀರಾ ಇಷ್ಟು ಓಕೆ, we are okay, ನಮ್ಮ ಬೆಸ್ಟ್ ವರ್ಷನ್ ಬಂದು ಎಲ್ಲ ಅಂದರೆ ಇದ್ಯಾವುದು ನನ್ನ ಕೈನಲ್ಲಿಲ್ಲ. ನೀವು ಕೇಳ್ಕೊಂಡಿರೋದ್ರಿಂದ ಆ ದೇವರು ನನ್ನ ಪೆನ್ನನ್ನು ಕೈಯಲ್ಲಿಟ್ಕೊಂಡು ನಿಮ್ಗೆ ಏನು ಬೇಕು ಅಂತ ಬರ್ಸಿದ್ದಾರೆ. This I keep telling. ಮತ್ತು ನನ್ನ ನಾಲೆಜ್ ಬಗ್ಗೆ ಕೇಳಿದ್ರೆ I tell you, ಈ ದೊಡ್ಡ ಬ್ರಹ್ಮಾಂಡದಲ್ಲಿ ಏಳು ಖಂಡಗಳಲ್ಲಿ, ಆ ಖಂಡದಲ್ಲಿ ಇಂಡಿಯಾ ಅನ್ನೋ ದೇಶದಲ್ಲಿ, ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ, ಅದರೊಳಗೊಂದು ಊರಲ್ಲಿ ಅಂತ ಇದ್ದು ಅದರಲ್ಲಿರೋ ಸಣ್ಣ ಇರುವೆ ಅಂದಾಗ ಅದ್ರ ಬಾಯಲ್ಲಿರೋ ಒಂದು ಸಣ್ಣ ರಾಗಿ ಕಾಳಷ್ಟು ನನಗೆ ನಾಲೆಜ್ ಇದೆ ಅಂತ ತಿಳ್ಕೊಳ್ಳೋಣ, ಇಷ್ಟೇ. ಅದರಲ್ಲೂ ನನಗಿರೋ ನಾಲೆಜ್ ಅಂದರೆ ಆ ರಾಗಿ ಹಿಟ್ಟನ್ನು ಪುಡಿ ಮಾಡಿದಾಗ ಅದರಲ್ಲಿ ಬರೋ ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಇರುತ್ತಲ್ಲ, ಅಷ್ಟು ನಾಲೆಡ್ಜ್ ಇರೋದನ್ನ ನಾನು ಹಂಚ್ಬೋದು ಅಷ್ಟೇ. ಅದು ನಾನು ಪರ್ಪಸ್ಫುಲಿ ನಾನು ಮಾಡಲೇಬೇಕಂತಿಲ್ಲ, ಅದು ನನಗೆ it has been assigned ಅಂತ ಗೊತ್ತಾಯಿತು. ಕೆಲವು ಲೈಫ್ ಪರ್ಪಸ್ ತಿಳ್ಕೊಳ್ತಾ ತಿಳ್ಕೊಳ್ತಾ ಮಾಡಲೇಬೇಕು ನೀನಿದನ್ನು ಅಂತ ಫೋರ್ಸಬಲಿ ಹೇಳಿದಾಗ I am doing it. ಮತ್ತು ಇನ್ನೊಂದೇನೆಂದರೆ I am very blissful ಅಂದೆ. ಬ್ಲಿಸ್ಫುಲ್ ಯಾಕೆ ಅಂದರೆ I learned my life purpose. ಕೆಲವ್ರು ನೋಡಿ ಯಾವುದೋ ಒಂದು ಚೆನ್ನಾಗಿ ಕಷ್ಟಪಟ್ಟು ಪಿ ಎಚ್ ಡಿ ತೊಗೊಂಡ್ಬಿಟ್ಟಿರ್ತಾರೆ, ಒಳ್ಳೆ ಸೈಂಟಿಸ್ಟ್ ಆಗಿರ್ತಾರೆ, ಅಥವಾ ಎಮ್ ಬಿ ಬಿ ಎಸ್ ಮಾಡಿ ಎಮ್ ಡಿ ಮಾಡಿ ಡಾಕ್ಟ್ರ್ ಆಗಿರ್ತಾರೆ, ಎಮ್ ಟೆಕ್ ಮಾಡಿ ಇಂಜಿನಿಯರ್ ಆಗಿರ್ತಾರೆ, ಏನೋ ಒಂದು ಒಳ್ಳೆ ಸಾಫ್ಟ್ವೇರ್ ಡೆವಲಪಿಂಗಲ್ಲಿರ್ತಾರೆ, ಕೆಲಸ ಚೆನ್ನಾಗಿ ಮಾಡ್ತಿರ್ತಾರೆ, ರಿಸಲ್ಟ್ ಬರ್ತಿರುತ್ತೆ, ಎಲ್ಲೋ ಮನಸ್ಸಿಗೆ ಸಮಾಧಾನ ಇರಲ್ಲ. ಏನಂದರೆ ನಮ್ಮ ಲೈಫ್ ಪರ್ಪಸ್ ಬೇರೆ ಇರುತ್ತೆ, ಬಟ್ ಅದು ಯಾವ ಏಜಲ್ಲಿ ಗೊತ್ತಾಗುತ್ತೆ ಅಂತ ತುಂಬ ಡಿಫರ್ ಆಗುತ್ತೆ. ಎಲ್ರಿಗೂ ಇದೇ ಏಜಲ್ಲಿ ಗೊತ್ತಾಗಬೇಕಂತಿಲ್ಲ. ಮತ್ತು ನಾನು ನನ್ನ ನಾಲೆಜ್ ಬಗ್ಗೆ ಹೇಳದ್ನಲ್ಲ, ಇದನ್ನೆಲ್ಲ ತಿಳ್ಕೊಳ್ಳೋಕ್ಕೆ ನಮ್ಗೆ ಇಡೀ ಜನ್ಮ ಸಾಲಲ್ಲ ಅಂತೀವ ಒಂದೊಂದು ಸರ್ತಿ ಗೊತ್ತಾ? ಇದು ಖಂಡಿತ ನಿಜ. ಒಂದು ಜನ್ಮದಲ್ಲಿ ನೀವು ಈ ಸ್ಪಿರಿಚುಯಾಲಿಟಿ ತಿಳ್ಕೊಳ್ಳೋಕ್ಕೆ ಚಾನ್ಸೇ ಇಲ್ಲ. ಯಾವ್ದಾದ್ರು ಜನ್ಮ ಜನ್ಮದಿಂದ ಬಂದಿದ್ರೆ ಮಾತ್ರ ಅದು it is possible. ಅದು ಹೇಗೆ ಅಂತ ಹೇಳ್ತೀನಿ ಕೇಳಿ. ಈ ಕೆಲವು ಚಿಕ್ಕ ಮಕ್ಳು ಇರ್ತಾರೆ ನೋಡಿ, ಏಳು ವರ್ಷ ಎಂಟು ವರ್ಷಕ್ಕೆ ಅವ್ರಿಗೆ ತುಂಬ ನಾಲೆಡ್ಜ್ ಇರುತ್ತೆ, ಭಗವದ್ಗೀತೆ ಕೇಳಿ ಹೇಳ್ತಾರೆ. ಇನ್ನೊಂದು ಎಷ್ಟೊಂದು ಅಸ್ಟ್ರಾಲಜಿ ಪರ್ಸನ್ಸು ಇದ್ದಾರೆ ಅಷ್ಟು ಚಿಕ್ಕ ಮಕ್ಕಳು. There are many cases, okay. ಅವ್ರಿಗೆ ಹೇಗೆ ಅಷ್ಟು ಬೇಗ ಅರ್ಥ ಆಗುತ್ತೆ? ನಾವಿಷ್ಟೆಲ್ಲ ವಯಸ್ಸಾದರೂ ನಮ್ಗೆ ಯಾಕೆ ಗೊತ್ತಾಗ್ತಿಲ್ಲ ಅಂದರೆ, ಈಗ ಬೇರೆ ಸ್ಟೇಟಲ್ಲಿ ಅಥವಾ ಬೇರೆ ಕಂಟ್ರಿನಲ್ಲಿ ಏನೋ ಒಂದು standard, eighth standard, tenth standard, ninth standard ಓದ್ಕೊಂಬಂದಿದ್ರೆ next ನಮ್ಗೆ ಅಡ್ಮಿಷನ್ ಎಲ್ಲಿ ಸಿಗುತ್ತೆ? ನೆಕ್ಸ್ಟ್ ಸ್ಟ್ಯಾಂಡರ್ಡ್ಗಲ್ವಾ? ಈಗ ಸೆವೆಂತ್ ಆಲ್ರೆಡಿ ನಾನು ಬೇರೆ ಕಡೆ ಓದ್ಬಿಟ್ಟಿದ್ದೀನಿ ಅಂದರೆ ಸ್ಕೂಲ್ ಯಾವ ಸ್ಟ್ಯಾಂಡರ್ಡ್ಗೆ ನಾವು ಅಡ್ಮಿಟ್ ಆಗ್ತೀವಿ ಅಂದರೆ ನೆಕ್ಸ್ಟ್ ಏಯ್ತ್ ಸ್ಟ್ಯಾಂಡರ್ಡ್ಗಲ್ವಾ? ಅದೇ ನಾವು ಯಾವತ್ತೂ ಓದೇ ಇಲ್ಲ ಎಲ್ ಕೆ ಜಿ ಅಂದರೆ ನನಗೆ ಐವತ್ತು ವರ್ಷ ಆಗಿಬಿಟ್ರು ಈಗೆಲ್ಲ ಬಂದಿದೆ ಏನೋ ಡಿಗ್ರಿ ತೊಗೋಬೋದು, but you cannot go stage by stage, ಏನೋ ಫ್ಲೂಕಲ್ಲಿ ಹೋಗಿ ಕಲ್ತ್ಕೋಬೋದು ಅಷ್ಟೇ. ಆದರೆ ನಾಲೆಡ್ಜು ಈ ಫಸ್ಟ್ ಸ್ಟ್ಯಾಂಡರ್ಡಿಂದ ಓದ್ಕೊಂಡು ಬಂದಿರ್ತಾರಲ್ಲ ಅವರಷ್ಟಿರಲ್ಲ ಅಲ್ವಾ? ಅಥವಾ ನಾವು ಜನ್ಮಗಳಲ್ಲಿ ಈ ಥರ ಮಾಡಿಬಿಟ್ಟು ಕೆಲವೊಂದು ಸರ್ತಿ ಡಿಸ್ಕನೆಕ್ಟ್ ಆಗಿರುತ್ತೆ, ಅಂಥವ್ರಿಗೂ ಬೇಕಾದ್ರೆ ತಕ್ಷಣ ಸಿಕ್ಬಿಡತ್ತೆ. ಇದೆಲ್ಲ ನಾವು ಕಲಿಯೋಕ್ಕೆ ಯಾಕೆ ಕಲಿಬೇಕು ಅಂತ ಅಂದ್ಕೊಳ್ಳಿ, ಕರೆಕ್ಟ್ ಅಲ್ವಾ? ಯಾಕೆ ರೇಖಿ ಬೇಕು? ಯಾಕೆ ನಾವು ಮನಸ್ಸನ್ನು ಸ್ಥಿರವಾಗಿಟ್ಕೋಬೇಕು? ಯಾಕೆ ದೇವ್ರನ್ನ ನಂಬದೇ ಇರೋರು ಬದುಕೇ ಇಲ್ವಾ? ಎಸ್, ಇದೆಲ್ಲ ಚಾನ್ಸ್ ಇದೆ. ಏನಂದರೆ ನಾವು ಯಾವಾಗ ಕಾನ್ಷಿಯಸ್ಲಿ ಕೆಲಸ ಮಾಡ್ತೀವಲ್ಲ, ಅದು ಆತ್ಮತೃಪ್ತಿ ಕೊಡುತ್ತೆ. ಅಲ್ಪ ತೃಪ್ತಿಲಿ ಬದುಕ್ತಿರ್ತೀವಿ, ಅದು ಆತ್ಮತೃಪ್ತಿಗೆ ಕನ್ವರ್ಟ್ ಆದಾಗ ಆ ಎಂಜಾಯ್ಮೆಂಟೇ ಬೇರೆ ಅದು. ಹಾಗೆ ಕೆಲವೊಂದು ಸರ್ತಿ ಹೇಳ್ತಾರೆ how to handle the situation ಅಂತ. ಇಲ್ಲಿ ಬಂದಾಗ ನಾವು ಒಂದು ಮೂವಿನಲ್ಲಿ ಕ್ಯಾರೆಕ್ಟರ್ಸ್ ತೊಗೊಂಡಂಗೆ, ಏನಂದರೆ hero, heroine, villain, strong villain ಬೇರೆ ಈಗ ಅದು, ಆಮೇಲೆ ಸೈಡ್ ಕ್ಯಾರೆಕ್ಟರ್ಸ್ ಇರ್ತಾರಲ್ವ, ಸಪೋರ್ಟಿವ್ ಕ್ಯಾರೆಕ್ಟರ್ಸ್ ಇರ್ತಾರೆ, ಆಮೇಲಿಂದ ಕ್ರಿಟಿಸೈಸ್ ಕ್ಯಾರೆಕ್ಟರ್ಸು ಇರ್ತಾರೆ ಅಲ್ವಾ. ಸೊ ಈ ಥರ ಇದ್ದಾಗ ನಮಗೆ ರೋಲ್ ಯಾವುದಂತ ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿರುತ್ತೆ. ಅದನ್ನು ಎಷ್ಟು ಎಫಿಷಿಯೆಂಟಾಗಿ ಆ ರೋಲ್ ಮಾಡ್ತೀವಿ ಅನ್ನೋದಲ್ವ ಮುಖ್ಯ ಆಗುತ್ತೆ. ಈಗ ಎಷ್ಟೊಂದು ಸರ್ತಿ ವಿಲನ್ಸ್ಗಳೇ ಹೈಲೈಟ್ ಆಗಿರೋದು ಎಷ್ಟೊಂದು ಮೂವೀಸ್ ಇದೆ ಅಲ್ಲ, ಅಥವಾ ಹೀರೋ ಕ್ಯಾರೆಕ್ಟ್ರೇ ವಿಲನ್ ಆಗಿರೋದಿರುತ್ತೆ. ಇಲ್ಲಿ ಯಾವ ಪಾತ್ರ ಅನ್ನೋದಕ್ಕಿಂತ ಮುಖ್ಯ, ಆ ಪಾತ್ರನ ನಾವು ಎಷ್ಟು ಚೆನ್ನಾಗಿ ನಿಭಾಯಿಸ್ತೀವಿ ಅನ್ನೋದು ಮುಖ್ಯ. ಕೆಲವೊಂದು ಸಿಚುಯೇಷನಲ್ಲಿ ಏನಾಗುತ್ತೆ ಅಂದರೆ, ಈ ಫ್ರ ಈ ಫ್ರೆಂಡ್ಸ್ ಹೇಳದ್ನಲ್ಲ, how do we handle it, that counts lot. Situation ತುಂಬ ಟಫ್ ಸಿಚುಯೇಷನ್ ಬರುತ್ತೆ, ಅದರಿಂದನೇ ಕೆಲವರು ಕೆಲವ್ರನ್ನ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಜಡ್ಜ್ ಮಾಡೋಕ್ಕಾಗಲ್ಲ ನಮಗೆ, ಯಾರು ಸರಿ, ಇಷ್ಟು ವರ್ಷಗಳಿಂದ ಬಂದಿರ್ತೀವಿ, ಅವ್ರ ಕ್ಯಾರೆಕ್ಟ್ರ್ ಗೊತ್ತಾಗ್ಬಿಡುತ್ತೆ. ಒಬ್ಬರು ಸಿಡಿಮಿಡಿ ಅಂತ ಆಡ್ತಾರೆ, ಬಟ್ ಅವರ ಹಾರ್ಟ್ ಒಳ್ಳೇದಿರುತ್ತೆ. ಕೆಲವು ಚೆನ್ನಾಗೇ ಮಾತಾಡಿಕೊಂಡು ಹಿಂದೆ ಬೆಂಕಿ ಹಚ್ಬಿಟ್ಟಿರ್ತಾರೆ. ಇದೆಲ್ಲ ಗೊತ್ತಾದರೆ ಜೀವನ ಈಸಿ ಆಗತ್ತಲ್ವಾ? ಅದಕ್ಕೋಸ್ಕರ ಈ ಸ್ಪಿರಿಚುಯಾಲಿಟಿ ಬೇಕು. ನಮ್ಮನ್ನು ನಾವು ಕ್ಲಿಯರಾಗಿ ಇಟ್ಕೊಂಡಾಗ, ಒಂದು ಎಕ್ಸಾಂಪಲ್ ತೊಗೊಳ್ಳೋಣ. ಒಂದು ಬೋರ್ಡ್ ಇದೆ, ಓಕೆ, ವೈಟ್ ಬೋರ್ಡ್ ಅಂದ್ಕೊಳ್ಳಿ. ತುಂಬ ಗೀಚ್ಬಿಟ್ಟಿರ್ತೀವಿ, ಮನಸ್ಸಿಗೆ ಬಂದಂಗೆ ಗೀಚ್ತಾ ಇರ್ತೀವಿ. ಆ ಗೀಚೋದೇನು ಗೊತ್ತಾ, ಯಾರೋ ಏನೋ ಅಂದಿರ್ತಾರೆ, ನಮ್ಮ ಎಮೋಷ್ನಲ್ಲಿ ಅದನ್ನು ಒಳಗೆ ಹಾಕ್ಕೊಂಡಿರ್ತೀವಿ ಮನಸ್ಸಿಗೆ, ಮನಸ್ಸು ಗೀಚ್ದು. ಇನ್ನೊಂದು ಯಾರೋ ಖುಷಿ ಪಟ್ಟಿರ್ತಾರೆ, ಅದೊಂದು ಬರೆದಿರ್ತೀವಿ. ಇನ್ಯಾರೋ ಒಂದೇಳಿ ಗೀಚಿ ಗೀಚಿ ಇಟ್ಬಿಟ್ಟಿರ್ತೀವಿ. ಬ್ಲ್ಯಾಕ್ ವೈಟ್ ಬೋರ್ಡ್ ಫುಲ್ಲು ಬ್ಲ್ಯಾಕ್ದು ಗೀಚಿರೋದೇ ಇದ್ದಾಗ ಮಾರ್ಕರ್ ಫುಲ್ಲು. ಅದ್ರ ಮೇಲೆ ಏನಾದರೂ ನಿಮಗೆ ಬೇಕಾಗಿದ್ದು ದೇವ್ರು ಕೊಡ್ತಾನೆ, ಒಂದು ಶ್ಲೋಕನೋ ಏನೋ ನಿಮ್ಗೆ ಆ ಒಂದು ವರ್ಡ್ ಹೇಳ್ಬಿಟ್ರೆ ನಿಮ್ಮ ಲೈಫೇ ಬದಲಾಗೋ ಚಾನ್ಸಸ್ ಇರುತ್ತೆ ಅಂದ್ಕೊಳ್ಳಿ. ಅದ್ರ ಮೇಲೆ ಬರೆದ್ರೆ ನಿಮಗೆ ಕಾಣಿಸುತ್ತಾ, ಕ್ಲಾರಿಟಿ ಇರುತ್ತಾ? ಇಲ್ಲ. ಅದೇ ಥರ ನಮ್ಮ ಎಮೋಷನ್ನ ನಾವು ಹೇಗೆ ಹೊರಗಡೆ ಹಾಕ್ಬಿಡ್ಬೇಕು, ಕ್ಲಿಯರ್ ಮಾಡ್ಕೊಂಬಿಡ್ಬೇಕಂದ್ರೆ ಈ ಸ್ಪಿರಿಚುಯಾಲಿಟಿ ಹೆಲ್ಪ್ ಮಾಡುತ್ತೆ ನಮಗೆ. ಹೇಗಂದರೆ, ಊಟ ಮಾಡ್ತೀವಲ್ವ, ಎಷ್ಟು ದಿನ ಒಳಗಿಟ್ಕೊಳ್ಬೋದು?
ನಾಳೆಗೆ ಅದು ಕ್ಲಿಯರ್ ಆಗಲೇಬೇಕಲ್ವಾ? ಈ ಮನುಷ್ಯ ಮಾಡಿರೋದೇ ಹಾಗೆ. ಈ ಫಿಸಿಕಲ್ ಬಾಡಿಗೆ ನಾವು ಅದೆಲ್ಲ ಮಾಡ್ತಿದ್ದೀವಲ್ವ, ಏನೇನೋ ಥಾಟ್ಸ್ ಒಳಗೆ ಹಾಕ್ಕೊಳ್ತೀವಿ, ಈಚೆ ಕ್ಲಿಯರೇ ಮಾಡಿರಲ್ಲ ನಾವು. ಹೇಗೆ ಮಾಡೋದು ಅಂತಲೂ ನಮ್ಗೆ ಗೊತ್ತಿಲ್ಲ. ಅಥವಾ ಆ ಬಾಡಿ ಇದೆ, ಒಂದು ಎನರ್ಜೆಟಿಕಲ್ ಬಾಡಿ, ಮನಸ್ಸಿಗೆ ನಾವು ನೋವು ಕೊಡಬಾರ್ದು, ಅದನ್ನು ಚೆನ್ನಾಗಿ ನೋಡ್ಕೋಬೇಕಂತ ನಮಗೆ ಗೊತ್ತೇ ಆಗಲ್ಲ. ಅಯ್ಯೋ ನೋವಾಯಿತು, ಯಾರೋ ಹಿಂಗಂದರು ಅಂತ ಬ್ಲೇಮ್ ಮಾಡ್ಕೊಂಡಿರ್ತೀವಿ. ಅದು ಕಾಮನ್ ಅಲ್ವಾ? ಮಳೆ ಬರೋದು ನಾವು ನಿಲ್ಸೋಕ್ಕಾಗತ್ತಾ? ಬಿಸಿಲು ನಿಲ್ಸೋಕ್ಕಾಗತ್ತಾ? ಹೀಗೆ ನಮ್ಮ ಎಮೋಷನ್ಸ್ ವೇರಿ ಆಗ್ತಾನೇ ಇರುತ್ತಲ್ವಾ? ಸೊ ಅದಕ್ಕೊಂದು ನಾವೇನಾದರೂ ಸರಿಯಾಗಿ ಮುದ್ದಾಗಿ ನೋಡಿಕೊಂಡ್ರೆ ಆ ಮನಸ್ಸಿಗೆ, ಆ ಮನಸ್ಸಿಗೆ ಏನು ಬೇಕು ಕೇಳಿ, ಅದಕ್ಕೆ ಹೇಗೆ ಈ ದೇಹಕ್ಕೆ ನಾವು ಕೊಡ್ತಾ ಇರ್ತೀವೋ ಫಿಸಿಕಲ್ ಬಾಡಿಗೆ ಒಳ್ಳೆ ಜಿಮ್ಗೆ ಹೋಗೋದು, ಅದಕ್ಕೆ ಯೋಗ ಮಾಡಿಸೋದು, ಅದಕ್ಕೆ ಏನು ಬೇಕು ಕ್ರೀಮ್ ಹಚ್ಚೋದು, ಅದಕ್ಕೆ ಏನು ಬೇಕು ಹೇರ್ ಸ್ಟೈಲ್ ಮಾಡೋದು, ಅದಕ್ಕೆ ಏನು ಬೇಕು ಪೌಡ್ರ್ ಹಾಕೋದು, ಲಿಪ್ಸ್ಟಿಕ್ ಹಾಕೋದು, ಕಣ್ಣಿಗೆ ಹಾಕೋದು, ಹುಡುಗರು ಈಗೆಲ್ಲ ಮಾಡ್ತಿದ್ದಾರೆ ಏನೇನು ಬೇಕು ಅದನ್ನು ಅದೇ ಥರ ಈ ಫಿಸಿಕಲ್ ಬಾಡಿ ಕೊಡೋ ಥರ ಮನಸ್ಸಿಗೂ ಒಂದು ಒಳ್ಳೆ ಡ್ರೆಸ್ ಕೊಡೋದು, ಅದಕ್ಕೆ ಚಳಿ ಆದಾಗ ಒಂದು ಡ್ರೆಸ್ ಕೊಡೋದು, ಸ್ವೆಟರ್ ಕೊಡೋದು, ಇದೆಲ್ಲ ಮಾಡ್ಬೋದಲ್ವ? ಇದನ್ನು ಹೇಳಿದ್ರೆ ಎಷ್ಟು ಜನಕ್ಕೆ ಅರ್ಥ ಆಗ್ತಿದೆಯೋ ನಂಗೆ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ಒಂದು ಸರ್ತಿ ಗಮನ ಕೊಡಿ, ಒಂದು Inner Selfie ತೊಗೊಂಡು ನೋಡಿ. Thank you all.